ನೆಕ್ಸ್ಟ್ ಬರೋಣ, ಅಟೋಮಿಕ್ ಹ್ಯಾಬಿಟ್ ಪುಸ್ತಕದಲ್ಲಿ ಒಂದು ಚಾರ್ಟ್ ಕೊಡ್ತಾರೆ ಅವ್ರು. ಒಂದು ಕೋಡ್ ಇರುತ್ತೆ, ಆ ಕೋಡ್ ಕಡೆ ಡಿಸೈರ್ ಆಗುತ್ತೆ, ಅದಕ್ಕೆ ನೀವು ರೆಸ್ಪಾನ್ಸ್ ಮಾಡ್ತೀರಾ, ಅದರಿಂದ ನಿಮಗೊಂದು ಅವಾರ್ಡ್ ಬರುತ್ತೆ ಅನ್ನೋದು ಅವ್ರ ಸ್ಟ್ರಾಟಜಿ. ಅಂದರೆ ಒಂದು ಹ್ಯಾಬಿಟ್ ಕಲಿಬೇಕಾದ್ರೆ ಏನೇನು ಮಾಡಬೇಕು, ಈ ಕಡೆಗೆ ಬರೋಣ. ಸೆಕೆಂಡ್ ಕಾಲಮ್, ಫಸ್ಟಿಗೆ ಸ್ಪಷ್ಟವಾಗಿ ಸ್ವಾಭಾವಿಕವಾಗಿ ನಾನು ಮಾಡ್ತೀನಿ ಅನ್ನೋಂಥ ಫೀಲಿಗೆ ಬರಬೇಕು. ಆಮೇಲೆ ಅದು ಮಾಡೋದ್ರಿಂದ ಏನು ಲಾಭ, ಆಕರ್ಷಣೆಯಾಗಿ ಮಾಡಬೇಕು. ಆಮೇಲೆ ಈಸಿ, ಅದು ಹ್ಯಾಬಿಟ್ ಆಗ್ತಾ ಬರಬೇಕು. ಅದರಿಂದ ನಿಮಗೆ ಲಾಭ ಸಿಗುತ್ತೆ, ಖುಷಿ ಸಿಗುತ್ತೆ. ಈಗ ಓದುವುದು ಸ್ವಾಭಾವಿಕ, ಸ್ಪಷ್ಟ, ಏನೇನು ಓದಬೇಕು ಡಿಸೈಡ್ ಮಾಡಿದ್ರಿ. ಓದೋದನ್ನ ಅಟ್ರಾಕ್ಟಿವ್ ಆಗಿ ಮಾಡ್ಬೇಕು ನೀವು, ಅಂದ್ರೆ ಮಜಾ ತಗೋಬೇಕು ಓದೋದ್ರಿಂದ. ಓದೋದು ನಿಮಗೆ ಡಿಫಿಕಲ್ಟ್ ಆಗಬಾರ್ದು, ಈಸಿ ಆಗಬೇಕು. ಈಸಿ ಆದ್ಮೇಲೆ ಓದಿದ್ರಿಂದ ಸಂತೋಷ, ಹ್ಯಾಪಿನೆಸ್ ಪಡ್ಕೋಬೇಕು. ಅಪಾಯಿಂಟ್ಮೆಂಟ್ ಆರ್ಡರ್ ಬರೋದೇ ಹ್ಯಾಪಿನೆಸ್ ಅಲ್ಲ, ಆ ಬುಕ್ಸ್ ಮುಗಿಸ್ದಾಗ ಒಂದು ಆನಂದ ಸಿಗುತ್ತಲ್ಲ, ಎಷ್ಟು ನಾಲೆಡ್ಜ್ ತಿಳ್ಕೊಂಡಲ್ಲ ಇಂಡಿಯನ್ ಪೊಲಿಟಿ, ಎಷ್ಟು ನಾಲೆಡ್ಜ್ ತಿಳ್ಕೊಂಡಲ್ಲ ವರ್ಲ್ಡ್ ಜಾಗ್ರಫಿ, ಎಷ್ಟು ನಾಲೆಡ್ಜ್ ತಿಳ್ಕೊಂಡಲ್ಲ general science, you should be happy. ಇದು ಆಗ್ತಾ ಬಂದಾಗ ಒಳ್ಳೆ ಅಭ್ಯಾಸ ಇನ್ಕ್ರೀಸ್ ಆಗ್ತಾ ಬರುತ್ತೆ.